Hello everyone, welcome back to M G C school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಹೊಸದಾಗಿ ಈ ಚಾನಲ್ನ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡೀರಿ. ವಿಡಿಯೋನ ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆಯೇ ನಿಮಗೆ ಹೆಚ್ಚಿನ ವಿಡಿಯೋಗಳು ಬೇಕಿದ್ದಲ್ಲಿ ಕಾಮೆಂಟ್ ಮಾಡಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಸಾಮಾನ್ಯ ಕನ್ನಡ, ಕರ್ನಾಟಕ ಟಿ ಇ ಟಿ ಆಗಿರ್ಬೋದು, G P S T R ಆಗಿರ್ಬೋದು, ಎಚ್ ಎಸ್ ಟಿ ಆರ್ ಆಗಿರ್ಬೋದು, ಆಮೇಲೆ ಜಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಪೇಪರ್ ತ್ರೀಯಲ್ಲಿ ಬರುವಂತಹ, ಪತ್ರಿಕೆ ಮೂರರಲ್ಲಿ ಬರುವಂತಹ ಸಾಮಾನ್ಯ ಕನ್ನಡ ಪತ್ರಿಕೆಯಲ್ಲಿ ಕೇಳುವಂತಹ ಹಾಗೂ ಈ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ನುಡಿಗಟ್ಟುಗಳನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಅಂಕುಶ ಹಾಕು ಅನ್ನುವಂಥದ್ದು. ಈ ಏನು ಮಾಡ್ತಾರೆ ಅಂತಂದರೆ ಪ್ರ ಕ್ವಶನ್ ಪೇಪರಲ್ಲಿ ಇವುಗಳ ಅರ್ಥವನ್ನು ಕೇಳ್ತಾರೆ. ಅಂಕುಶ ಹಾಕು, ಇವುಗಳಿಗೆ ಏನು ಮಾಡಿರಿ, ಇವುಗಳ ಅರ್ಥವನ್ನು ಕಂಡುಹಿಡೀರಿ, ನಾಲ್ಕು ಆಪ್ಷನ್ಗಳನ್ನು ಕೊಡ್ತಾರೆ ಟಿ ಇ ಟಿಯಲ್ಲಿ ಬಂದಾಗ. ಅದೇ ರೀತಿ ಪತ್ರಿಕೆ ಮೂರರಲ್ಲಿ ಬಂದಾಗ ಏನು ಮಾಡ್ತಾರೆ, ಇವುಗಳನ್ನ ಅಂಕುಶ ಹಾಕು, ಇವುಗಳನ್ನ ಈ ನುಡಿಗಟ್ಟಿನ ಅರ್ಥವನ್ನು ಬರೆಯಿರಿ ಅಂತ ಕೇಳ್ಬೋದು. ಸೊ ಹಾಗಾಗಿ ಕರ್ನಾಟಕ ಟಿ ಇ ಟಿ ಹಾಗೆ G P S T R ಪರೀಕ್ಷೆಗಳಿಗೆ ಉಪಯುಕ್ತವಾದಂತಹ ಒಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನೀಡ್ತಾ ಇದ್ದೀನಿ. ಅಂಕುಶ ಹಾಕು ಅಂತಂದರೆ ತಡೆಯನ್ನು ಒಡ್ಡುವುದು ಅಂತಂದರೆ, ಅಂಕುಶ ಹಾಕೋದು ಅಂತಂದರೆ ಆನೆಗೆ ಅಂಕುಶವನ್ನು ಹಾಕೋದು. ಆನೆಗೆ ಮದ ಏರಿದಾಗ ಅದಕ್ಕೆ ಅಂಕುಶವನ್ನು ಹಾಕ್ತೀವಿ, ಅಂದರೆ ಅದನ್ನು ತಡಿತೀವಿ. ಅಂಕುಶ ಹಾಕು ಅಂತಂದರೆ ತಡೆಯನ್ನು ಒಡ್ಡುವುದು, ಅದನ್ನು ನಿಲ್ಲಿಸುವಂತಹದ್ದು. ನೆಕ್ಸ್ಟ್ ಅಂಗೈನೆಲ್ಲಿ ಅನ್ನುವಂಥದ್ದು. ಅಂಗೈನೆಲ್ಲಿ ಅಂತಂದರೆ ಅಂಗೈನೆಲ್ಲಿ ಅಂದರೆ ಅಂಗೈಯಲ್ಲಿರುವುದು ನಮ್ಮ ಕೈಯಲ್ಲಿ ಇರುವಂಥದ್ದು ಕಾಣಿಸುತ್ತೆ ನಮಗೆ. ಅಂಗೈಯಲ್ಲಿ ನೆಲ್ಲಿಕಾಯಿ ಅನ್ನುವಂಥದ್ದು ಅಂತಂದರೆ ಚೆನ್ನಾಗಿ ತಿಳಿದಿರುವಂಥದ್ದು, ನಮಗೆ ಗೊತ್ತಿರುವಂತಹದ್ದು ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ನೆಕ್ಸ್ಟ್ ಮೂರು, ಉಂಡ ಮನೆಗೆ ಎರಡು ಬಗೆ. ಉಂಡ ಮನೆಗೆ ಎರಡು ಬಗೆ ಅಂತಂದರೆ ದ್ರೋಹ ಮಾಡು ಅಥವಾ ಕೃತಜ್ಞನಾಗು. ಇಲ್ಲಿ ಎರಡು ಮೀನಿಂಗ್ ಬರುತ್ತೆ. ಒಂದು ಕೃತಜ್ಞನಾಗು ಅನ್ನುವಂಥದ್ದು, ದ್ರೋಹ ಮಾಡು ಅಥವಾ ಮೋಸ ಮಾಡು ಅನ್ನುವಂಥದ್ದು. ಆಪ್ಷನಲ್ಲಿ ಕೊಟ್ಟಾಗ ಕೃತಜ್ಞನಾಗು ಅನ್ನುವಂಥದ್ದು ಮತ್ತು ಕೃತಜ್ಞ ಅನ್ನುವಂಥ ಎರಡು ಆಪ್ಷನ್ಗಳನ್ನು ಕೊಟ್ಟಿರ್ತಾರೆ. ಸೊ ನಾವು ಕೇರ್ಫುಲ್ಲಾಗಿ ಏನು ಮಾಡಬೇಕು, ಕೃತಜ್ಞ ಅನ್ನೋದಕ್ಕೆ ಆಪ್ಷನ್ನ ರೈಟ್ ಹಾಕಬೇಕು. ಯಾಕೆ ಅಂತಂದರೆ ಕೃತಜ್ಞ ಅಂತಂದರೆ ಧನ್ಯವಾದವನ್ನು ಹೇಳುವಂಥ ಮೀನಿಂಗ್ ಕೊಡುತ್ತೆ. ಕೃತಜ್ಞ ಅನ್ನುವಂಥದ್ದು ಮೋಸ ಮಾಡು, ದ್ರೋಹ ಮಾಡು ಅನ್ನುವಂಥ ಮೀನಿಂಗನ್ನು ಕೊಡುತ್ತೆ. Next question, next fourth one, ಉಕ್ಕಿನ ಕಡಲೆ. ಉಕ್ಕಿನ ಕಡಲೆ ಅಂತಂದರೆ ಕಠಿಣ ಕೆಲಸ, ನಮಗೆ ಬಹಳಷ್ಟು ಕಷ್ಟ ಆಗಿರುವಂಥ ಒಂದು ಕೆಲಸ ಉಕ್ಕಿನ ಕಡಲೆ ಆಗಿದೆ ಅನ್ನುವಂಥದ್ದು. ಅಂತಂದರೆ ಉಕ್ಕಿನ ಕಡಲೆ ಅಂತಂದರೆ ನಾವು ತಿನ್ನಲಿಕ್ಕೆ ಆಗಲಾರ್ದಂಥದ್ದು, ಅಂತಂದರೆ ನಮ್ಮಿಂದ ಸ ನಮ್ಮಿಂದ ಮಾಡಲಿಕ್ಕೆ ಆಗಲಾರ್ದಷ್ಟು ಕಠಿಣವಾಗಿರುವಂಥ ಒಂದು ಕೆಲಸ ಕಬ್ಬಿಣದ ಕಡಲೆ ಅಂತ ಹೇಳ್ತೀವಿ. ಅಂದರೆ ಕಠಿಣ ಕೆಲಸ ಅನ್ನುವಂಥದ್ದು ಅಥವಾ ಕಷ್ಟದ ಕೆಲಸ ಅನ್ನುವಂಥದ್ದು. ನೆಕ್ಸ್ಟ್ ಫಿಫ್ತ್ ಒನ್, ಎಂಜಲು ಕೈಯಲ್ಲಿ ಕಾಗೆ ಓಡಿಸಿದವ ಓಡಿಸದವ ಅಂತಂದರೆ ಜಿಪುನ ಅನ್ನುವಂಥ ಒಂದು ಅರ್ಥವನ್ನು ಕೊಡುತ್ತೆ. ಅಂತಂದರೆ ಈಗ ನಮ್ಮಲ್ಲಿ ಹಳ್ಳಿ ಕಡೆ ಹೇಳ್ತಾ ಇರ್ತಾರೆ, ಮುಸ್ರಿಗೆಯಲ್ಲಿ ಕಾಗೆ ಕೂಡ ಹೊಡೆಯೋದಿಲ್ಲ ಅಂತ. ಅಂತಂದರೆ ಅಷ್ಟೊಂದು ಜಿಪುನ. ಎಲ್ಲಿ ಮುಸ್ರಿ ಅಂತಂದರೆ ಊಟ ಮಾಡುವಂಥ ಕೈಯಲ್ಲಿ ಕಾಗೆಯನ್ನು ಅಥವಾ ಯಾವುದಾದ್ರೂ ಪಕ್ಷಿಗಳನ್ನ ಓಡಿಸಿದ್ರೆ ಅವನ ಕೈಯಲ್ಲಿರುವಂಥ ಅನ್ನದ ಅಗಳು ಹೊರಗಡೆ ಚೆಲ್ಲುತ್ತೆ ಅನ್ನುವಷ್ಟು, ಅಷ್ಟರ ಮಟ್ಟಿಗೆ ಜಿಪುಣತನ ಅನ್ನುವಂಥದ್ದು ಈ ಒಂದು ಅರ್ಥವನ್ನು ಕೊಡುತ್ತೆ. ಎಂಜಲು ಕೈಯಲ್ಲಿ ಕಾಗೆ ಓಡಿಸದವ ಅಂತಂದರೆ ಜಿಪುಣ, ಕೃಪಣ ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ನೆಕ್ಸ್ಟ್ ಎಂಟೆದೆ. ಎಂಟೆದೆ ಬಂಟ ಅಂತ ಹೇಳ್ತಿರ್ತಾರೆ. ಎಂಟೆದೆ ಅಂತಂದರೆ ಧೈರ್ಯ, ಎದೆಗಾರಿಕೆ, ಧೈರ್ಯವಂತ, ಶೌರ್ಯ ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ನೆಕ್ಸ್ಟ್ ಅಜ್ಜಿ ಕತೆ. ಅಜ್ಜಿ ಕತೆ ಅಂತಂದರೆ ಕಟ್ಟುಕತೆ. ಏ ಅಜ್ಜಿ ಕತೆ, ಅಲ್ಗುಲಜ್ಜಿ ಕತೆಯನ್ನು ಹೇಳಬೇಡ ಅಂತ ಹೇಳ್ತಿರ್ತಾರೆ. ಅಜ್ಜಿ ಕತೆ ಅಂತಂದರೆ ಕಟ್ಟುಕತೆ ಅನ್ನುವಂಥದ್ದು, ಕಟ್ಟುಕತೆ ಅನ್ನುವಂಥ ಮೀನಿಂಗನ್ನು ಕೊಡುತ್ತೆ. ನೆಕ್ಸ್ಟ್ ತಲೆ ಮೇಲೆ ಮೆಣಸು ಅರೆ, ತಲೆ ಮೇಲೆ ಮೆಣಸು ಅರೆಯುವುದು ಅಂತ ಹೇಳ್ತಾರೆ. ಅಂತಂದರೆ ಭಾಳಷ್ಟು ಕಾಡಿಸೋದು, ಭಾಳಷ್ಟು ಪೀಡಿಸುವಂಥದ್ದು, ಭಾಳಷ್ಟು ಟಾರ್ಚರ್ ಕೊಡುವಂಥದ್ದು ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ನೆಕ್ಸ್ಟ್ ಅಗ್ರ ತಾಂಬೂಲ ಅಂತಂದರೆ ಮೊದಲ ಆದ್ಯತೆ, ಮೊದಲನೇ ಅಗ್ರಸ್ಥಾನ ಅಂತಂದರೆ ಮೊದಲ, ಮುಂಚಿನ, ಪ್ರಥಮ ಆದ್ಯತೆ ಅನ್ನುವಂಥ ಒಂದು ಅರ್ಥವನ್ನು ಕೊಡುತ್ತೆ. ನೆಕ್ಸ್ಟ್ ಅಜ್ಜಿ ಇಲ್ಲದ ಮನೆ ಮಜ್ಜಿಗೆ ಇಲ್ಲದ ಊಟ ಅಂತಂದರೆ ಮಜ್ಜಿಗೆ ಇರಲಾರ್ದ ಊಟ ಹೇಗೆ ಒಂದು ಅಪರಿಪೂರ್ಣವೋ, ಯಾಕೆ ಮಜ್ಜಿಗೆ ಇಲ್ಲದ ಊಟ ಅಪರಿಪೂರ್ಣ ಅಂತ ಹೇಳ್ತೀವಿ ಅಂತಂದರೆ ಮಜ್ಜಿಗೆ ಅನ್ನುವಂಥದ್ದು ನಮ್ಮ ದೇಹಕ್ಕೆ ಊಟ ಆದ ನಂತರ ಜೀರ್ಣಶಕ್ತಿಯನ್ನು ಹೆಚ್ಚಿಗೆ ನೀಡುವಂತಹದ್ದು. ಸೊ ಆ ಒಂದು ಶಕ್ತಿ ಆ ಮಜ್ಜಿಗೆಯಲ್ಲಿರುತ್ತೆ. ಹಾಗಾಗಿ ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು ಹಿರಿಯರು ಅಂತಂದರೆ ಊಟದ ಜೊತೆಗೆ ಮಜ್ಜಿಗೆ ಇರ್ತಿತ್ತು, ಊಟ ಆದಮೇಲೆ ಮಜ್ಜಿಗೆಯನ್ನು ಬಳಸ್ತಿದ್ರು ಆಹಾರದಲ್ಲಿ. ಅದಕ್ಕೆ ಏನು ಮಾಡ್ತಿದ್ರು ಅಂತಂದರೆ ಮಜ್ಜಿಗೆ ಇಲ್ಲದ ಊಟ, ಅಜ್ಜಿ ಇಲ್ಲದ ಮನೆ ಎರಡು ವ್ಯರ್ಥ ಅನ್ನುವಂಥ ಒಂದು ಅರ್ಥವನ್ನು, ಅಪರಿಪೂರ್ಣ ಅನ್ನುವಂಥದ್ದು. ಮಜ್ಜಿಗೆ ಇಲ್ಲದ ಊಟ ಹೇಗೆ ಅಪರಿಪೂರ್ಣವೋ ಹಾಗೆ ಅಜ್ಜಿ ಇಲ್ಲದ ಮನೆ ಅಪರಿಪೂರ್ಣ. ಹೇಗೆ ಊಟಕ್ಕೆ ಒಂದು ಮಜ್ಜಿಗೆ ಅವಶ್ಯಕತೆಯೋ ಅಥವಾ ಅದರ ಒಂದು ಇಂಪಾರ್ಟೆನ್ಸ್ ಇರುತ್ತೆ, ಒಂದು ಮಹತ್ವ ಇರುತ್ತೋ, ಅದೇ ರೀತಿ ಒಂದು ಮನೆ ಅಂತಂದರೆ ಅಲ್ಲಿ ಅಜ್ಜಿ ಇರಬೇಕು. ಯಾಕೆ ಅಂತಂದರೆ ಆ ಮನೆಯಲ್ಲಿರುವಂತಹ ಬುದ್ಧಿ ಮನೆಯಲ್ಲಿ ಚಿಕ್ಕವರಿಗೆ ಬುದ್ಧಿಯನ್ನು ಹೇಳಲಿಕ್ಕೆ, ಒಂದು ಸರಿಯಾದ ಒಂದು ಮಾರ್ಗದರ್ಶನ ಮಾಡಲಿಕ್ಕೆ ಅಜ್ಜಿ ಅನ್ನುವಂಥವ್ರು ಅಂತಂದರೆ ಅನುಭವ ಇರುವಂತಹ ವ್ಯಕ್ತಿ ಬೇಕು. ಇಲ್ಲ ಅಂತಂದರೆ ಆ ಮನೆ ಅಪರಿಪೂರ್ಣ ಆಗಿರುತ್ತೆ ಅನ್ನುವಂಥ ಒಂದು ಅರ್ಥವನ್ನು ನೀಡುತ್ತೆ. ನೆಕ್ಸ್ಟ್ ಅಡಿಪಾಯ. ಅಡಿಪಾಯ ಅಂತಂದರೆ ಬುನಾದಿ ಹಾಕುವಂಥದ್ದು, ತಳಪಾಯ ಹಾಕುವಂಥದ್ದು, ಮೂಲ ಅನ್ನುವಂಥದ್ದು ಅರ್ಥವನ್ನು ಕೊಡುತ್ತೆ. ನೆಕ್ಸ್ಟ್ ಒಂದು ಕೈ ನೋಡು ಅನ್ನುವಂಥದ್ದು. ಏ ಒಂದು ಕೈ ನೋಡೇ ಬಿಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅಂತಂದರೆ ಒಂದು ಪ್ರಯತ್ನ ಮಾಡೇ ಬಿಡ್ತೀನಿ, ಇದೊಂದು ಸರಿ ಪ್ರಯತ್ನವನ್ನು ಮಾಡ್ತೀನಿ ಅನ್ನುವಂಥ ಒಂದು ಅರ್ಥವನ್ನು ಕೊಡುತ್ತೆ. ನೆಕ್ಸ್ಟ್ ಎದೆ ಹಗುರಾಗು ಅಂತಂದರೆ ಯಾವುದಾದ್ರೂ ಒಂದು ಜವಾಬ್ದಾರಿಯನ್ನು ನಾವು ನಿರ್ವಹಿಸಿದ ಮೇಲೆ ಈಗ ಎದೆ ಹಗುರಾಯ್ತಪ್ಪ ಅಂತ ಹೇಳ್ತಾ ಇರ್ತಾರೆ. ಅಂತಂದರೆ ಎದೆ ಹಗುರಾಗು it means ಜವಾಬ್ದಾರಿ ಕಡಿಮೆ ಆಗು ಅಥವಾ ಹೊರೆ ಕಡಿಮೆ ಆಗು ಅಥವಾ ಋಣ ಕಡಿಮೆಯಾಗು ಅಥವಾ ಹೊಣೆ ಕಡಿಮೆಯಾಗು ಅನ್ನುವಂಥ ಒಂದು ಅರ್ಥವನ್ನು ಕೊಡುತ್ತೆ. ಆಕಾಶಕ್ಕೆ ಹಾರು. ಆಕಾಶಕ್ಕೆ ಹಾರು ಅಂತಂದರೆ ಬಹಳಷ್ಟು ಸಂತೋಷದಿಂದಿರುವಂಥದ್ದು, ಬಹಳಷ್ಟು ಕುಣಿದು ಕುಪ್ಪಳಿಸುವಂಥದ್ದು, ಖುಷಿಯಾಗಿರುವಂಥದ್ದು. ಉಗುಳು ದಾಟು ಅಂತಂದರೆ ಮಾತನ್ನು ಮೀರುವುದು. ಈಗ ಹಳ್ಳಿ ಕಡೆ ಹೇಳ್ತಾ ಇರ್ತಾರೆ, ಏ ನನ್ನ ಮಗ ಹೆಂಗಪ್ಪ ಅಂತಂದರೆ ನಾ ಹಾಕಿದ್ದು ಉಗುಳು ದಾಟೋದಿಲ್ಲ ಅಂತ ಹೇಳ್ತಿರ್ತಾರೆ. ಅಂತಂದರೆ ನಾ ಹೇಳಿರುವಂಥ ಮಾತನ್ನು ತಪ್ಪೋದಿಲ್ಲ, ನಾ ಹೇಳಿದ ಮಾತನ್ನು ಮೀರೋದಿಲ್ಲ ಅನ್ನುವಂಥ ಒಂದು ಅರ್ಥವನ್ನು ಕೊಡುತ್ತೆ. ಉಗುಳು ದಾಟು ಅಂತಂದರೆ ಇಲ್ಲಿ ಮಾತನ್ನು ಮೀರು ಅನ್ನುವಂಥ ಅರ್ಥವನ್ನು ಕೊಡುತ್ತೆ.
ನೆಕ್ಸ್ಟ್ ಗಾಳಿ ದೀಪ. ಗಾಳಿ ದೀಪ ಅಂತಂದರೆ ಇಲ್ಲಿ ಗಾಳಿಗೆ ಹಚ್ಚಿದಂಥ ದೀಪ ಏನಾಗುತ್ತೆ, ಅದು ಯಾವಾಗ ಆರತ್ತೆ ಅನ್ನುವಂಥದ್ದು ಗೊತ್ತಿರೋದಿಲ್ಲ. ಅಂತಂದರೆ ಆದಷ್ಟು ಬೇಗ ಆರುವಂಥ ಸಾಧ್ಯತೆ ಇರುತ್ತೆ. ಅಂತಂದರೆ ಅಂತ್ಯಾವಸ್ಥೆ. ಅಂತ್ಯಾವಸ್ಥೆ ಅಂತಂದರೆ ಮುಪ್ಪಾವಸ್ಥೆ, ಯಾವಾಗ ಜೀವ ಹೋಗುತ್ತೋ ಹೇಳೋದಕ್ಕೆ ಆಗೋದಿಲ್ಲ, ಯಾವಾಗ ಸಾವು ಬರುತ್ತೋ ಅನ್ನುವಂಥದ್ದು. ಆ ಒಂದು ಅರ್ಥದಲ್ಲಿ ಗಾಳಿ ದೀಪ ಅನ್ನುವಂಥ ಒಂದು ನಾಣ್ಣುಡಿಯನ್ನು ಬಳಸ್ತಾರೆ, ನುಡಿಗಟ್ಟನ್ನು ಹೇಳ್ತಾರೆ. ನೆಕ್ಸ್ಟ್ ಬಾಲ ಕತ್ತರಿಸು ಅಂತಂದರೆ ಸೊಕ್ಕು ಮುರಿಯುವುದು ಅಥವಾ ಅವರ ಅಹಂಕಾರವನ್ನು ಮಟ್ಟ ಹಾಕುವಂಥದ್ದು. ನೆಕ್ಸ್ಟ್ ದಿಕ್ಕೆಡು. ದಿಕ್ಕೆಡು ಅಂತಂದರೆ ಏನು ಏನು ತೋಚದೆ ತೋಚ್ಲಿಕ್ಕೆ ಆಗದೆ ಇರುವಂಥದ್ದು, ಏನು ತೋಚದಂತಾಗುವಂಥದ್ದು, ಕನ್ಫ್ಯೂಷನಲ್ಲಿರುವಂಥದ್ದು. ದಿಕ್ಕೆಟ್ಟಂಗಾಗೋದು ಅಂತಂದರೆ ಏನು ಮಾಡಬೇಕು ಏನು ಮಾಡಬಾರ್ದು ಒಂದು ಅರ್ಥ ಆಗದೆ ಇರುವಂಥ ಒಂದು ಸ್ಥಿತಿ. ನೆಕ್ಸ್ಟ್ ಚಾಪೆ ಕೆಳಗೆ ತೂರು. ಚಾಪೆ ಕೆಳಗೆ ತೂರು ಅಂತಂದರೆ ಬುದ್ಧಿವಂತಿಕೆಯನ್ನು ತೋರುವಂಥದ್ದು. ಈಗ ಚಾಪೆ ಕೆಳಗೆ ತೂರು ಅಂತಂದರೆ ಯಾರೋ ಒಬ್ಬರು ನಮ್ಮ ಪ್ರತಿಸ್ಪರ್ಧಿ ಏನಾದರೂ ನಮಗೆ ಕೆಟ್ಟದನ್ನು ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರಿಗಿಂತ ಮುಂಚೆ ನಾವು ಅದನ್ನು ಅರ್ಥ ಮಾಡಿಕೊಂಡು ಏನು ಮಾಡ್ಬೋದು ಅಂತ ವಿಚಾರ ಮಾಡಿಕೊಂಡು ನಾವು ಎಚ್ಚೆತ್ತುಕೊಳ್ಳುವುದು, ಬುದ್ಧಿವಂತಿಕೆಯನ್ನು ತೋರಿಸುವಂಥದ್ದು ಚಾಪೆ ಕೆಳಗೆ ತೂರು ಅನ್ನುವಂಥ ಒಂದು ಅರ್ಥವನ್ನು ಕೊಡುತ್ತೆ. ನೆಕ್ಸ್ಟ್ ಚಳ್ಳೆ ಹಣ್ಣು ತಿನ್ನಿಸು. ಚಳ್ಳೆ ಹಣ್ಣು ತಿನ್ನಿಸುವುದು ಅಂತಂದರೆ ಮೋಸ ಮಾಡುವಂಥದ್ದು, ದ್ರೋಹ ಮಾಡುವಂತಹದ್ದು, ಚೀಟಿಂಗ್ ಅನ್ನುವಂಥದ್ದು. ನೆಕ್ಸ್ಟ್ ಬಿಳಿ ಆನೆ. ಬಿಳಿ ಆನೆ ಅಂತಂದರೆ ಇಲ್ಲಿ ಭಾಳಷ್ಟು ಶ್ರೀಮಂತಿಕೆಯನ್ನು ಹೇಳುವಂಥದ್ದು, ಭಾರಿ ಖರ್ಚಿನದಾಗಿರುವಂಥ ಒಂದು ಹುದ್ದೆ, ಶ್ರೀಮಂತಿಕೆಯನ್ನು ಹೇಳುವಂಥದ್ದು. ಬಿಳಿ ಆನೆ ಅಂತಂದರೆ ಭಾಳಷ್ಟು ಖರ್ಚಿರುವಂಥದ್ದು, ಭಾಳಷ್ಟು ಶ್ರೀಮಂತಿಕೆ ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ಲಕ್ಸುರಿಯಸ್ ಅನ್ನುವಂಥ ಲಕ್ಸುರಿಯಸ್ ಅನ್ನುವಂಥ ಮೀನಿಂಗನ್ನು ಕೊಡುತ್ತೆ. ನೆಕ್ಸ್ಟ್ ತಲೆದೂರು. ತಲೆದೂಗು ಅಂತಂದರೆ ಮೆಚ್ಚುಗೆಯನ್ನು ಸೂಚಿಸುವಂಥದ್ದು. ಇದು ಈ ನುಡಿಗಟ್ಟನ್ನು ನಿಮಗೆ ಬಳ ಒಂದು ವಾಕ್ಯದಲ್ಲಿ ಬಳಸಿ ಅಂತ ಕೂಡ ಕೊಡಬಹುದು. ತಲೆದೂಗು ಅಂತಂದರೆ ಒಂದು ಯಾವುದಾದ್ರೂ ಒಂದು ಹಾಡನ್ನು ಕೇಳ್ತಾ ಇರಬೇಕಾದ್ರೆ, ಸುಮಧುರವಾದ ಹಾಡನ್ನು ಕೇಳಬೇಕಾದ್ರೆ ತಲೆದೂಗುತ್ತಾರೆ, ಈ ರೀತಿಯಾಗಿ ವಾಕ್ಯವನ್ನು ಮಾಡಬಹುದು. ತಲೆದೂಗು ಅಂತಂದರೆ ಮೆಚ್ಚುಗೆಯನ್ನು ಸೂಚಿಸುವಂಥದ್ದು. ನೆಕ್ಸ್ಟ್ ಭೂಮಿಗೆ ಭಾರ. ಭೂಮಿಗೆ ಭಾರ ಅಂತಂದರೆ ನಿಷ್ಪ್ರಯೋಜಕ, ಯಾವುದಕ್ಕೂ ಉಪ ಉಪಯೋಗ ಇರಲಾರ್ದಂಥದ್ದು. ಭೂಮಿಗೆ ಭಾರ ಅಂತಂದರೆ ಭೂಮಿಗೆ ಭಾರ ಅನ್ನುವಂಥದ್ದು ಅಂತಂದರೆ ಯಾವುದಕ್ಕೂ ಉಪಯೋಗ ಇಲ್ಲ, ಸುಮ್ಮನೆ ವೇಸ್ಟ್ ಅನ್ನುವಂಥ ರೀತಿಯಲ್ಲಿ ಬಳಸ್ತಾರೆ. ನೆಕ್ಸ್ಟ್ ದೀಪದ ಕುಡಿ. ದೀಪದ ಕುಡಿ ಅಂತಂದ್ರೆ ವಂಶೋದ್ಧಾರಕ, ಮಗ ಅನ್ನುವಂಥ ರೀತಿಯಲ್ಲಿ ಅರ್ಥವನ್ನು ಕೊಡುತ್ತೆ. ದೀಪದ ಕುಡಿ ಅಂತಂದರೆ ವಂಶೋದ್ಧಾರಕ, ಮಗ, ಗಂಡು ಮಗ ಅನ್ನುವಂಥ ರೀತಿಯಲ್ಲಿ ಅರ್ಥವನ್ನು ಕೊಡುತ್ತೆ. ಸೊ ಇವು ಈ ಇಷ್ಟು ನುಡಿಗಟ್ಟುಗಳು ಈ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ನುಡಿಗಟ್ಟುಗಳಾಗಿರ್ತವೆ. ಇದೇ ರೀತಿ ಇನ್ನೂ ಹೆಚ್ಚಿನ ಗಾದೆ ಮಾತುಗಳಾಗಿರಬಹುದು ಅಥವಾ ವಿರುದ್ಧಾರ್ಥಕ ಪದಗಳು, ಸಮಾನಾರ್ಥಕ ಪದಗಳು, ಗ್ರಾಮರ್ಗೆ ಸಂಬಂಧಪಟ್ಟಂತೆ ಸಂಧಿಗಳು, ಸಮ್ ಸಮಾಸಗಳು, ಅವ್ಯಯಗಳು, ಈ ರೀತಿಯಾಗಿ ಯಾವುದಾದ್ರೂ ಹೆಚ್ಚಿನ ವಿಡಿಯೋಗಳು ಬೇಕಿದ್ದಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you for watching. Thank you all. Like share, please like, share and subscribe ಮಾಡಿ ಅಂತ ಹೇಳ್ತಾ thank you all.